ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ ಇವರ ವತಿಯಿಂದ ನಾವು ಕಮತಗಿ ಪಟ್ಟಣ ಪಂಚಾಯಿತಿಯ ನೌಕರರು, ಕಾಯಂ ನೌಕರರು, ಹೊರಗುತ್ತಿಗೆ ನೌಕರರು, ಗುತ್ತಿಗೆ ನೌಕರರು ಎಲ್ಲರೂ ಸೇರಿ ದಿನಾಂಕ 12/4/2025ರಿಂದ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದ ರೀತಿಯಿಂದ, ಯಾವುದೇ ರೀತಿಯಿಂದ ಸಾರ್ವಜನಿಕ ತೊಂದರೆ ಆಗದ ರೀತಿಯಲ್ಲಿ ನಾವು ಬಲಗೈಗೆ ಕಪ್ಪು ಪಟ್ಟಿಯನ್ನು ಧರಿಸೋದ್ರ ಮುಖಾಂತರ ನಾವು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ನಂತರ 45 ದಿವಸಗಳ ಇದು ಬಲಗೈಗೆ ಕಪ್ಪು ಪಟ್ಟಿಯನ್ನು ಧರಿಸೋದ್ರ ಮುಖಾಂತರ ಒಂದು ಮುಷ್ಕರ ಸರ್ ಇದು. ನಂತರ ಅಂದ್ರೆ ನಮ್ಮ ಹಲವಾರು ಬೇಡಿಕೆಗಳು. ಯಾವ ಬೇಡಿಕೆಗಳು ಅಂತಂದ್ರೆ ಗ್ರಾಮ ರಾಜ್ಯ
ಸರ್ಕಾರಿ ನೌಕರರು
ಮಾಡ್ತಾ ಇದ್ದೀವಿ ಸರ್. 45 ದಿನಗಳ ಕಾಲ 27 ಇವು ಬೇಡಿಕೆಗಳು ಈಡೇರಿಲ್ಲ ಅಂದ್ರೆ 27/5/2025ರಿಂದ ಅನಿರ್ದಿಷ್ಟ ಕಾಲದ ಮುಷ್ಕರ. 27 ಎಲ್ಲ ಸ್ಥಗಿತ.
ಎಲ್ಲ ಸ್ಥಗಿತ. ನೌಕರರು ಇಲ್ಲ ಅಂದ್ರೆ ಏನು ಮಾಡೋದು? KGID, GPF, ಜ್ಯೋತಿ ಸಂಜೀವನಿನೇ ಇಲ್ಲ. ನಾವೆಲ್ಲ ಪೌರಕರ್ಮಿಕ ಬೆಳಗ್ಗೆ ಎದ್ದು ಗಟ್ರ ಮೂಗಿ ಕಟ್ಕೋದು ವಾಸನೆ, ಅವ್ರು ಎಲ್ಲರೂ ಮೂಗು ಮುಚ್ಕೊಂಡು ಅಡ್ಡಾಡ್ತಾರೆ. ನಾವು ನಮ್ಮ ಮೂಗು ತೆರ್ಕೋದು ಇಲ್ಲಿ ತೆಗಿಬೇಕು ನಾವು ಗಟ್ರ. ಯಾಕೆ ನಮ್ಮ ಇದಲ್ಲ, ಮನುಷ್ಯರಲ್ಲ ನಾವು? ನಾವು ಪೌರ ಕಾರ್ಮಿಕರು, ನಮ್ಮ ಏನು ದುಡಿಯಂಥ ನೌಕರರು ಯಾರೂ ಇದಿಲ್ಲ. ಅದಕ್ಕಾಗಿ ಇವರು ಸರ್ಕಾರ ಕೇಳೋದು ನಮಗೆ ಏನು ಕೂಡಲೇ ಸರ್ಕಾರಿ ನೌಕರರು ಮತ್ತು ಹೊರಗುತ್ತಿಗೆ ಇದ್ದಂಥ ವಾಟರ್ ಸಪ್ಲೈ ಆಪರೇಟರ್ ಆಗಿರ್ಬೋದು, ಮುಂತಾದ ವಿವಿಧ ಏನು ವೃಂದದಾಗ ನಮ್ಮ ಅಗತ್ಯ ಇದ್ದಂಥ ನಮ್ಮ ನೌಕರದಾರ ಪಂಚಾಯತಿಗೆ ಏನು ಅಗತ್ಯ ಎಲ್ಲರೂ ಬೇಕಾಗಿದ್ದು ಅದು. ಅವ್ರನ್ನ ಯಾಕೆ ಕಾಯಂ ನೌಕರು ಮಾಡಬಾರ್ದು? ಅವ್ರನ್ನೆಲ್ಲರೂ ಕಾಯಂ ಮಾಡಿ ಎಲ್ಲರಿಗೂ ಇದು ಮಾಡ್ಕೊಂಡು ಅವ ಏನು ಒತ್ತಾಯಿಸೋದು ಇದು ಅವ್ರ ಉದ್ದೇಶಕ್ಕಾಗಿ. ಈಗ ಪೌರ ನೌಕರರು ಅಂತ ಇದೇನೇ ಇದಾರಲ್ಲ, ಎಲ್ಲರಿಗೂ ಒಂದು ಇದು ಸಿಗಬೇಕು, ಸ್ಥಾನಮಾನ. ಅದು ಏನೂ ಇಲ್ಲ. ಏನು ನಮ್ಮನ್ನ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ. ಒಬ್ಬರಿಗೆ ಅವರು SFC, ಮೊನ್ನೆ ಪೌರ ಕಾರ್ಮಿಕರ ನೇಮಕಾತಿ SFCಗಿಲ್ಲ ಅಂತ ಜನರಲ್ ಫಂಡ್ನಾಗ ವಸೂಲಿ ಮಾಡಿ ತಗೋರಿ ಅಂತ. ವಸೂಲಿ ಮಾಡಿ ಯಾಕೆ ತಗೋಬೇಕು ಅವರು? SFCಗೆ ಬರಲ್ಲ ಅವರು. ಅದಕ್ಕೆ ಈಗ ಇದು ನಿಮ್ಮ ಮೂಲಕ ಹೇಳೋದು, ಎಲ್ಲರಿಗೂ ಈಗ ಏನೈತೆ ಸರ್ಕಾರಿ ನೌಕರಿ ಆಗ್ಬೇಕು ಮತ್ತು SFC ಒಳಗೆ ಅವ್ರಿಗೆ ವೇತನ ಆಗ್ಬೇಕು. ನೀರು ವಾಟರ್ ಸಪ್ಲೈದವರು ಮತ್ತು ಮುಂತಾದ ಏನು ವೃಂದದವರು ಅದಾರ, ಎಲ್ಲರದು ಕಾಯಂ ನೌಕರಿ ಆಗ್ಬೇಕು.